ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ. ನಾನು ಮೇಘ್ನಾ. ರವಿವಾರರಂದು ಮಹಾಶಿವಶರಣ ಹರಳಯ್ಯ ಮಿತ್ರ ಮಂಡಳಿ ಯೋಗಾಪುರ ಇವರು ಹಮ್ಮಿಕೊಂಡಿದ್ದ ಕ್ರಿಕೆಟ್ ಫೈನಲ್ ಪಂದ್ಯಾವಳಿಯನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಶ್ರೀ ಲಕ್ಷ್ಮಣ್ ನಿಂಬರ್ಗಿಯವರು ಹಾಗೂ ಜಿಲ್ಲಾ ವಕೀಲರಾದ ಸಂಘದ ಅಧ್ಯಕ್ಷರಾದ ಶ್ರೀ ಡಿ ಜಿ ಬಿರಾದರ್ ಇವರು ವಹಿಸಿಕೊಂಡಿದ್ರು. ಈ ಕಾರ್ಯಕ್ರಮದಲ್ಲಿ ಭೂಲೋಕದ ಕೈಲಾಸ ಎನಿಸಿದ ಹುಲಿಜಂತಿ ಮಾಳಿಂಗರಾಯ ಪೀಠದ ಪಟ್ಟಾಧ್ಯಕ್ಷ ಶ್ರೀಗಳು ಹಾಗೂ ಕಾಂಗ್ರೆಸ್ ಮುಖಂಡರಾದ ಶ್ರೀ ಗಂಗಾಧರ್ ಸಂಬನ್ನಿಯವರು ವಹಿಸಿಕೊಂಡಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀ ಉಸ್ಮಾನ್ ಭಾಷಾ ಆಲ್ಗೋರ್ ಇವರು ಜಂಟಿ ಕಾರ್ಯದರ್ಶಿಗಳು ಹಾಗೂ ವಕೀಲರ ಸಂಘ ಹಾಗೂ ಶ್ರೀ ಗೌಸ್ ಹವಾಲ್ದಾರ್ ಜಿಲ್ಲಾ ವಕೀಲರ ಸಂಘ ವಿಜಯಪುರ ಹಾಗೂ ಶ್ರೀ ಮುನ್ನಾ ವಿಜಯಪುರ ವಕೀಲರು ಹಾಗೂ ಶ್ರೀ ಶಶಿ ಹೊಣೆಮೊರೆ ವಕೀಲರು ವಿಜಯಪುರ ಹಾಗೂ ಇತರ ಗಣ್ಯಾತಿ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಶ್ರೀ ದೇರಪ್ಪ ಅರ್ಧಾವರ್ ವಕೀಲ್ ವಹಿಸಿಕೊಂಡಿದ್ರು. ಈ ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀ ಬಿಬಿ ಹಿಪ್ಪರ್ಗಿಯವರು ನಿರ್ವಹಿಸಿದ್ರು. ಈ ಕಾರ್ಯಕ್ರಮದ ಸ್ವಾಗತ ಹಾಗೂ ವಂದನಾರ್ಪಣೆಯನ್ನು ಶ್ರೀ ಮಹಮ್ಮದ್ ಗೌಸ್ ಹವಾಲ್ದಾರ್ ವಕೀಲರು ನಿರ್ವಹಿಸಿದ್ದರು.
ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸೋಣ. ಅದಾದ ನಂತರ ಬಹುಮಾನ ವಿತರಣಾ ಅದ್ದೂರಿ ಕಾರ್ಯಕ್ರಮ ಇರ್ತದೆ. ಮತ್ತೆಲ್ಲ ಅತಿಥಿ ಗಣ್ಯ ಮಹೋದಯರು ವೇದಿಕೆಗೆ ಆಗಮಿಸಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೀವಿ. ಟಾಸ್ ವಿತರಣೆ ಮತ್ತು ಟಾಸ್ ಆದ ನಂತರ ಪಂದ್ಯಕ್ಕೆ ಚಾಲನೆಯನ್ನ ನೀಡುವಂತದ್ದು. ಸೊ ತಾವೆಲ್ಲರೂ ಕೂಡ ತಮ್ಮ ವಾಹನಗಳನ್ನ ಕ್ರೀಡಾಂಗಣದ ಒಂದು ಸರಹದ್ದಿನ ಹೊರಗಡೆ ನಿಲ್ಲಿಸಬೇಕು. ಈಗ ಟಾಸ್ ಮಾಡುವಂತ ಸಮಯ. ನಮ್ಮ ಗಜಾನನ ಮಿತ್ರ ಮಂಡಳಿ ಯುವಕರು ಸಾಥ್ ಕೊಡ್ಬೇಕು.
ಹಲೋ, ಎರಡು ಟೀಮು ಲೈನ್ ಆಗಿ ನಿಂದಿರ್ಬೇಕು. ಎರಡು ಟೀಮಿನ ಕ್ಯಾಪ್ಟನ್ಗಳು ತಮ್ಮ ತಮ್ಮ ಪ್ಲೇಯರ್ ಗಳನ್ನ ಆ ಟ್ರ್ಯಾಕ್ ಮುಖಾಂತರ ಲೈನ್ಗೆ ನಿಂದಿಸಬೇಕು. ಟಾಸ್ ಮುಂಚೆ ರಾಷ್ಟ್ರಗೀತೆ ಕೂಡ ಇದೆ. ದಯಮಾಡಿ ಲೈನ್ಸಿ ನಿಂದಿರ್ಬೇಕು. ಲೈನ್ಸಿ ಸಾರಾ ಸಿಸಿ ಕ್ಯಾಪ್ಟನ್ ಸತ್ತಾ ಮನ್ಗುಲ್ ಅವರು ಲೈನ್ ನಿಂದಿರ್ಬೇಕು ಪ್ಲೇಯರ್ಗೆ. ಅದೇ ತರ ಕೆಬಿಎಲ್ ಸಿಸಿ ಅವರ ಟೀಮಿನ ಕ್ಯಾಪ್ಟನ್ ಯಾಸಿನ್ ಕಚಿಲ್ಮಾನ್ ಅವರು ಲೈನ್ಸಿ ನಿಂದಿರ್ಸಬೇಕು. ಎಲ್ಲರಿಗೂ ಲೈನ್ಸಿ. ಆ ಎರಡು ಟೀಮಿನ ಪ್ಲೇಯರ್ನ ಬಿಟ್ಟು ಉಳಿದಿರೋರು ಅವರ ಅಥವಾ ಪಕ್ಕದಲ್ಲಿ ನಿಂದಿರಬೇಕು. ರಾಷ್ಟ್ರಗೀತೆ ಚಾಲು ಆಗುತ್ತದೆ. ಎರಡು ಟೀಮಿನ ಪ್ಲೇಯರ್ಗಳು ಕಾಣಬೇಕು. ದಯಮಾಡಿ ಸ್ವಲ್ಪ ಅವ್ರನ್ನ ಬಿಟ್ಟು ಸ್ವಲ್ಪ ದೂರ ಸರಿಬೇಕು ಉಳ್ಕಿದವರು.
मैं जरा पीछे हो।
ಈಗ ಎಲ್ಲರೂ ಲೈನ್ಸ್ ನಿಂದಿರ್ಬೇಕು, ಈ ಕಡೆ ಹೊಳ್ಳಿ ನಿಂದಿರ್ಬೇಕು. ಉಳ್ಕಿದವರು ಈ ಕಡೆ ಸ್ಟೇಜ್ನ ಈ ಕಡೆ ಹೊಳ್ಳಿ ನಿಂದಿರ್ಬೇಕು ಎಲ್ಲರೂ.
ಶ್ರೀ ಮಹಾಶಿವಶರಣ ಹರಳಯ್ಯ ಗಜಾನನ ಮಿತ್ರ ಮಂಡಳಿ ವತಿಯಿಂದ ಆಯೋಜಿಸಲಾದ ಒಂದು ಭವ್ಯ ಕ್ರಿಕೆಟ್ ಟೂರ್ನಮೆಂಟ್ ಇವತ್ತು ಫೈನಲ್ ಮ್ಯಾಚ್ ನೊಂದಿಗೆ ಮುಕ್ತಾಯವಾಗಲಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಪೂಜ್ಯರ ದಿವ್ಯ ಸಾನ್ನಿಧ್ಯ ಜೊತೆಗೆ ಗಣ್ಯರ ಎಲ್ಲ ಗಣ್ಯಮಾನ್ಯರ ಉಪಸ್ಥಿತಿ ಇದೆ. ಅದೇ ರೀತಿ ಆಟಗಾರರು, ಪ್ರೇಕ್ಷಕರು, ಅತಿಥಿಗಳು ಎಲ್ಲರ ಉಪಸ್ಥಿತಿ ಇದೆ. ದಯಮಾಡಿ ಎಲ್ಲರೂ ರಾಷ್ಟ್ರಗೀತೆಗೆ ಒಂದು ಗೌರವ ಸಮರ್ಪಣೆಯನ್ನ ಮಾಡಿ, ತದನಂತರದಲ್ಲಿ ಟಾಸ್ ಅನ್ನ ಮಾಡಿ ಕ್ರಿಕೆಟ್ ಪಂದ್ಯವನ್ನ ಆರಂಭಿಸಲು ಎಲ್ಲರಲ್ಲಿ ಒಂದು ಕೋರಿಕೆ. ಇದೀಗ ರಾಷ್ಟ್ರಗೀತೆ ಆಗುವ ಸಮಯದಲ್ಲಿ ಎಲ್ಲರೂ ದಯಮಾಡಿ ಎದ್ದು ನಿಂತು ರಾಷ್ಟ್ರಗೀತೆಗೆ ಗೌರವವನ್ನು ಸಲ್ಲಿಸಬೇಕಂತ ಎಲ್ಲರಲ್ಲಿ ಒಂದು ವಿನಂತಿ. ದಯಮಾಡಿ ಎಲ್ಲರೂ ಎದ್ದು ನಿಲ್ಬೇಕು. ಇದೀಗ ರಾಷ್ಟ್ರಗೀತೆ ಪ್ರಾರಂಭ ಅಂತ ಹೇಳ್ತೀವಿ, ತಕ್ಷಣ ರಾಷ್ಟ್ರಗೀತೆ ಪ್ರಾರಂಭವಾಗ್ತದೆ. ಎಲ್ಲರೂ.
Bureau report Usman Bhagwan, Janata Times seven, Vijayapura.